ಈ ಹಾವುಗಳಲ್ಲಿ ಫ್ರೆಂಡ್ಲಿ ಹಾವು ಅಂತ ಯಾವ್ದಾದ್ರು ಇದೆಯಾ ಸರ್?
ಸಾಧ್ಯನೇ ಇಲ್ಲ, ಪೆಟ್ಸ್ ಆಗಲ್ಲ.
ನಿಮಗೆ ಹಾವುಗಳು ಕಚ್ಚಿದ್ಯಾ? ಈ ಹುತ್ತಗಳಲ್ಲಿ ನಿಜವಾಗ್ಲೂ ಹಾವಿರುತ್ತಾ? ಈ ಹಾವು ಹಿಡಿಯೋಕ್ಕೆ ಫೋನ್ ಮಾಡಿದವರು ಕರಿಬೇಕಾದ್ರೆ ವಿಚಿತ್ರವಾಗಿ ಕರೀತಾರೆ, ತುಂಬ ಕ್ರೇಜಿ ಮೂಮೆಂಟ್ಸ್ ಎಲ್ಲ ಇರುತ್ತೆ. ಆ ಥರದ್ದು ಯಾವ್ದಾದ್ರು ಒಂದೆರಡು ಹೇಳ್ಬೋದಾ? ಈ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಾರಲ್ಲ, ನಿಜನಾ ಅದು?
ಹಾವಿನ ದ್ವೇಷ ಹನ್ನೆರಡು ವರುಷ.
ಹಾವಿನ ಬಗ್ಗೆ ಜನರಿಗಿರೋ ಮೂಢನಂಬಿಕೆಗಳೇನು? ಹಾವು ಗಂಡ ಹೆಣ್ಣ ಅಂತ ಕಂಡುಹಿಡಿಯೋದು ಹೆಂಗೆ? ಸಾಮಾನ್ಯವಾಗಿ ಜ ಅಂದರೆ ಜನರಿಗೆ ಟಿಪ್ಸ್ ಕೊಡಿ, ಮನೆಗೆ ಹಾವು ಬಂದಿದ ತಕ್ಷಣ ಏನು ಮಾಡಬೇಕು, ಏನು ಮಾಡಬಾರ್ದು? ನಾವಿರೋ ಜಾಗದಲ್ಲಿ ಹಾವು ಬರಬಾರ್ದು ಅಂದರೆ ನಾವು ಏನು ಪ್ರಿಕಾಷನ್ ತೊಗೋಬೇಕು?
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಆಡಿಸಿದಳೆ ಶೋದೆ ಜಗದೋದ್ಧಾರನ.
ಎಲ್ಲರಿಗೂ how is your life ಅಂತ ಕೇಳಿದ್ರೆ ಇವ್ರಿಗೆ ಹಾವ್ is your life ಅಂತ ಹೇಳ್ಬೋದು. ಸೊ Snake Sham ಅವ್ರ ಜೊತೆ ನಮ್ಮ ಮಾತುಕತೆ ಮುಂದುವರಿತಾ ಇದೆ. ಸರ್, ಮತ್ತೊಮ್ಮೆ ನಮಸ್ಕಾರ.
ನಮಸ್ಕಾರ ಸರ್.
ಇಷ್ಟೊತ್ತು ಸಣ್ಣ ಪುಟ್ಟ ಹರಟೆ ಮಾತುಕತೆಗಳನ್ನು ಮಾಡಿದ್ವಿ. ಈಗ ಹಾವುಗಳ ಬಗ್ಗೆ ಮಾತಾಡೋಣ ಸ್ವಲ್ಪ ಹೊತ್ತು. ಈ ಹಾವುಗಳಲ್ಲಿ ಫ್ರೆಂಡ್ಲಿ ಹಾವು ಅಂತ ಯಾವ್ದಾದ್ರು ಇದೆಯಾ ಸರ್?
ಸರ್, ಯಾವ ಹಾವು ಪೆಟ್ಸ್ ಆಗಲ್ಲ ಸರ್. ಸರ್, ಹಾವಿಗೆ ಕಣ್ಣು ಮಂಜಾಗಿ ಕಾಣುತ್ತೆ, ಕೀರ್ತಿ ಯಾರು Snake Sham ಯಾರು ಗೊತ್ತಾಗಲ್ಲ ಸರ್. ನೀವು ಹಾಕಿರೋ ಬಟ್ಟೆ ಕಲರು ಗೊತ್ತಾಗಲ್ಲ ಸರ್. ನೀವು ಅದನ್ನು ಆರೈಕೆ ಮಾಡ್ತಿದ್ದೀರ ಅಂತ ಗೊತ್ತಾಗಲ್ಲ ಸರ್. ಈಗ ಒಂದು ಹಾವಿಗೆ ರೋಡಲ್ಲಿ ಹೋಗ್ತಾ ಒಂದು ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಒಂದು ವೆಹಿಕಲ್ ಹತ್ಬಿಡುತ್ತೆ. ನಿಮಗೆ ಪಾಪ ಹೆಣ್ಣು ಹೃದಯ, ಹಾವು ಗೇಟ್ ಬಿದ್ದಿದೆಯಲ್ಲ ಅಂತ ನೀವೇನು ಮಾಡ್ತೀರ, ಅದನ್ನ ಎತ್ಕೊಂಡು ಅಥವಾ ಔಷಧಿ ಹಾಕೋಕ್ಕೇನೋ ಟ್ರೈ ಮಾಡಿದ ತಕ್ಷಣ ಅದು ಕಚ್ಚೆ ಕಚ್ಚುತ್ತೆ. ಅದಕ್ಕೆ ನೋವು ಇರುತ್ತೆ, ಅದಕ್ಕೆ ಕಚ್ಚುತ್ತೆ. ಈಗ ನಾಯಿನೇ ಆಗಲಿ ಯಾವುದೇ ಆಗಲಿ ನೋವಿದ್ದಾಗ ಕಚ್ಚೆ ಕಚ್ಚುತ್ತೆ.
ಹ್ಞೂ
ನೀವು ಪ್ರೊಟೆಕ್ಷನ್ ಮಾಡ್ತೀರ ಅಂತ ಅದು ಗೊತ್ತಾಗಲ್ಲ. ಇಲ್ಲಿ ತನಕ ಯಾವ ಹಾವನ್ನು ನೀವು ಪೆಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್, ಸಾಧ್ಯನೇ ಇಲ್ಲ, ಪೆಟ್ಸ್ ಆಗಲ್ಲ ಅದು.
ನಿಮಗೆ ಹಾವುಗಳು ಕಚ್ಚಿದ್ಯಾ?
ನನಗೂ ನಾಲ್ಕು ಬಾರಿ ಹಾವು ಕಚ್ಚಿದೆ. ನಾನು ಮೂರು ಸಲ nagarahavu ಕಚ್ಚಿದೆ, ಒಂದು ಸಲ ಸಾಸ್ಕೆಲ್ ವೈಪರ್ ಕಚ್ಚಿದೆ. ನಾನು ಮೈಸೂರಿನ ಕೆ ಆರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದೆ. ಅಲ್ಲಿ doctor Shekhar, doctor Veerannagowda, doctor Padmanabhan ನನಗೆಲ್ಲ ಔಷಧಿ ಕೊಟ್ಟರು.
ಹ್ಞೂ
ಡಾಕ್ಟರ್ ಶೇಖರ್ ಹೇಳ್ತಾರೆ, ಒಂದು ಫೈನಲ್ ಸ್ಟೇಜ್ ಆಗೋಯ್ತು, ಎಲ್ಲರನ್ನೂ ಕರೆಸ್ಬಿಡಿ ಅಂತ. ನಾನೇನು ಮಾಡ್ತೀನಿ, ಕಣ್ಣು ಫುಲ್ ತೇಲಿಸ್ಬಿಟ್ಟಿರ್ತೀನಿ. ಅವಾಗ ಡಾಕ್ಟರ್ ಶೇಖರ್ ಅವ್ರ ಕೈ ಹಿಡ್ಕೊತೀನಿ, ಸರ್ ನಾನು ಸಾಯಲ್ಲ ಸರ್, ನಾಳೆ ಬೆಳಗ್ಗೆ ಬರ್ತಾರೆ, ನೀವು ಇಡ್ಲಿ ತಂದು ಕೊಡಬೇಕು ಅಂತೀನಿ. ಬಡ್ಡಿ ಮಗ ನೋಡು, ಈ ಟೈಮಲ್ಲಿ ಹಿಂಗೆ ಕಾಂಚಲಿ ಹೊಡಿತಾನ ಅಂತ ಕೈ ಬಿಡಿಸ್ಕೊಂಡು ಹೋಗ್ತಾರೆ. ಬೆಳಿಗ್ಗೆ ಆರೂವರೆ ಏಳು ಗಂಟೆ ಕಣ್ಬಿಡ್ತೀನಿ, ಬೆಳಕಾಗಿರುತ್ತೆ, ಬದುಕಿದ್ದೀನಿ ಅಂತ ಗ್ಯಾರಂಟಿ ಆಗುತ್ತೆ. ಸಿಸ್ಟರ್ಗೆ ಹೇಳ್ತೀನಿ, ಶೇಖರ್ ಫೋನ್ ಮಾಡಿ ಮೇಡಮ್ ಇಡ್ಲಿ ಥರ ಕೇಳಿ ಅಂತ. ಅವ್ರ ಪೇಜರ್ ಮೊಬೈಲ್ ಏನಿಲ್ಲ ಸರ್, ಕಮ್ಯುನಿಕೇಷನ್ ಪೇಜರು ಮೊಬೈಲ್ ಏನಿಲ್ಲ, ಲ್ಯಾಂಡ್ಲೈನ್ ನಂಬರ್, ಅವಾಗ ಐದು ಡಿಜಿಟ್ ನಂಬರ್. ಶಾಮು ಅವರು ಸರ್ ಇಡ್ಲಿ ತರಬೇಕಂತ, ಹಾಂ ಬದುಕ್ಬಿಟ್ನಾ ಅಂತಾರೆ, ಇಡ್ಲಿ ತಂದು ಕೊಡ್ತಾರೆ. ಸರ್ ನನ್ನ ಕಂಡ್ರೆ ಯಮಂಗೂ ಭಯ ಇದೆ ಸರ್. ಯಾಕೆ ಅಂದರೆ ಅಲ್ಲಿರೋ ಹೆಣ್ಮಕ್ಳಿಗೆ ಲೈನ್ ಹೊಡೆದು ಬಿಡ್ತಾರೆ ಅಂತ ಯಮ ನಾನು ಇನ್ನೂ ಕರ್ಕೊಂಡೋಗಿಲ್ಲ ಸರ್. ಆದರೆ ಸರ್ ಯಾರು ಅಷ್ಟು ಸುಲಭದಲ್ಲಿ ಸಾಯಲ್ಲ ಸರ್. ದೇವ್ರಿಗೆ ಪ್ರೀತಿ ಬಂದರೆ ಮಾತ್ರ ಕರ್ಕೊಳ್ಳೋದು ಸರ್, ಎಲ್ಲರೂ ಸುಮ್ಮ ಸುಮ್ಮನೆ ಕರ್ಕೊಳ್ಳಲ್ಲ. ಈಗ ಎಷ್ಟೋ ಜನ ಹೇಳ್ತಾರೆ ಸರ್, ಈ ಸಂಸಾರ ಸಾಕ್ಷಿ ಸಾಕ್ಷಿ ಸಾಕಾಗೋಗಿದೆ, ಭಗವಂತ ನನ್ನ ಕರ್ಕೊಂಬಿಡ್ಬಾರ್ದಾ ಅಂತಾರೆ. ಹಂಗಂದಿದ ತಕ್ಷಣ ಕರ್ಕೊಳ್ಳೋಂಗಿದ್ರೆ ಪ್ರಪಂಚ ಫುಲ್ ಖಾಲಿ ಆಗ್ಬಾರ್ದು ಸರ್.
ಹ್ಞೂ
ಅವನಿಗೆ ಗೊತ್ತು ಯಾವ ಟೈಮಲ್ಲಿ ಯಾರನ್ನ ಕರ್ಕೋಬೇಕು ಅಂತ ಗೊತ್ತು ಸರ್, ಅದೇ ಟೈಮಲ್ಲಿ ಕರ್ಕೊಳ್ಳುತ್ತೆ ಸರ್.
ಈ ಹುತ್ತಗಳಲ್ಲಿ ನಿಜವಾಗ್ಲೂ ಹಾವಿರುತ್ತಾ?
Anthill is a natural well sir. ಅದು ಅದೊಂಥರ ಸಂಪ್ ಥರ, ಮಳೆಗಾಲದಲ್ಲಿ ನೀರು ಸಂಗ್ರಹಣೆ ಆಗಿ ಬೇಸಿಗೆ ಕಾಲದಲ್ಲಿ ಗಿಡಗಳಿಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಸರ್. ಅಲ್ಲಿ ಹುತ್ತ ಇರೋ ಜಾಗದಲ್ಲಿ ನೀವು ಬಾವಿ ತೆಗೆದ್ರೆ ಬೇಗ ನೀರು ಬರುತ್ತೆ ಸರ್, ಬೋರ್ವೆಲ್ ಹಾಕಿ. Because termites ಒಳಗಿಂದ ತಂದು ತಂದು ಹುತ್ತ ಕಟ್ಟಿರುತ್ತೆ. ಹುತ್ತ ಅಂದರೆ ಏನಂದರೆ ಹಾವು ವಾಸಸ್ಥಳ ಅಲ್ಲ, ಅದು ಪ್ರೊಟೆಕ್ಷನ್ಗೆ ಹೋಗಿ ಸೇರ್ಕೊಳ್ಳುತ್ತೆ. ಎರಡನೇದು ಟೆಂಪ್ರೇಚರ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. Anthill is a natural well ಅದು. Snake is a cold blooded reptile. ತುಂಬ ಬಿಸಿಲಿದ್ದಾಗ ತಣ್ಣಗಿರೋ ಜಾಗ ಬರುತ್ತೆ, ತುಂಬ ತಣ್ಣಗಿದ್ದಾಗ ಬೆಚ್ಚಗಿರೋ ಜಾಗ ಹೋಗುತ್ತೆ. It's a natural A C room for snakes. Temperature adjust ಮಾಡ್ಕೊಂಡು ಹುತ್ತದೊಳಗಡೆ ಹೋಗಿರುತ್ತೆ, ಆಮೇಲೆ ಅದು ಹೊರಗಡೆ ಬರುತ್ತೆ.
ಹ್ಮ್
ಹುತ್ತದಲ್ಲಿ ಹಾವು ವಾಸ ಮಾಡಲ್ಲ ಸರ್.
ಹ್ಮ್ ಹ್ಮ್
ಹಾವುಗಳು ವಾಸ ಮಾಡೋದು ಬಿಲೆಗಳಲ್ಲಿ, ಪೊಟ್ರೆಗಳಲ್ಲಿ ವಾಸ ಮಾಡುತ್ತೆ.
ಬಟ್ ಹುತ್ತನೂ ಅದೇ ಕಟ್ಕೊಳ್ಳುತ್ತೆ.
ಇಲ್ಲ ಇಲ್ಲ, ಈ ಈ ಟರ್ಮೈಟ್ಸ್ ಗೆದ್ಲುಗಳು ಕಟ್ಟೋದು. ಇವತ್ತು ಆ ಹುತ್ತದ ಮಣ್ಣಿಂದ ಎಷ್ಟು ಕಾಯಿಲೆಗಳಿಗೆ ಔಷಧಿ ಆಗುತ್ತೆ ಗೊತ್ತಾ? ಸ್ಕಿನ್ ಡಿಸೀಸ್ಗೆಲ್ಲ ಅದನ್ನ ತಂದು ಒಂದ್ರಿ ಆಡಿ ನೀರಲ್ಲಿ ಹಾಕ್ಬಿಟ್ಟು ಮೆತ್ತಿದ್ರೆ ಆ ಗುಳ್ಳೆಗಳು ವಾಸಿ ಆಗುತ್ತೆ. ಆಮೇಲೆ ಅದು ಮುತ್ತಿಗೆ ನೀವು ತೊಗೊಂಡಾಗ ಡೈಜೆಷನ್ ಸಿಸ್ಟಮ್ ಚೆನ್ನಾಗಾಗುತ್ತೆ ಹಿಂದಿನ ಕಾಲದಲ್ಲಿ.
ಹ್ಮ್
ಆಮೇಲೆ ನಿಮ್ಮ ಕೆನ್ನೆಗೆ ಮುಲ್ತಾನ ಮಟ್ಟಿ ಅಂತೇನೋ ಕೊಡ್ತಾರಲ್ಲ, ಹುತ್ತದ ಮಣ್ಣು ಹಾಕ್ಬಿಟ್ಟು ಬಿಟ್ಟರೆ ಕೆನ್ನೆ ಶೈನಿಂಗ್ ಬರುತ್ತೆ. It's a very good powerful mud ಅದು.
hmm hmm ನಿಮಗೆ ಈ ಹಾವು ಹಿಡಿಯೋಕ್ಕೆ ಫೋನ್ ಮಾಡ್ತಾರೆ. ನಾನು ಇವಾಗ ಇಲ್ಲಿ ಕೂತಿರೋ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ನಿಮ್ಗೆ ಸುಮಾರು ಒಂದು ಈಸಿಲಿ ಒಂದು ಮೂವತ್ತು ನಲ್ವತ್ತು ಕಾಲ್ಗಳು ಬಂತು. ಈ ಹಾವು ಹಿಡಿಯೋಕ್ಕೆ ಫೋನ್ ಮಾಡಿದವರು ಕರಿಬೇಕಾದ್ರೆ ವಿಚಿತ್ರವಾಗಿ ಕರೀತಾರೆ, ತುಂಬ ಕ್ರೇಜಿ ಮೂಮೆಂಟ್ಸ್ ಎಲ್ಲ ಇರುತ್ತೆ. ಆ ಥರದ್ದು ಯಾವ್ದಾದ್ರು ಒಂದೆರಡು ಹೇಳ್ಬೋದಾ?
ಇವಾಗಲೇ ನೀವೇ ಕೇಳಿದ್ರಲ್ಲ ಸರ್, ನಾನು ಅಂಡೆ ಕೆಳಗಡೆ ಹಾವು ಸೇರ್ಕೊಂಡ್ಬಿಟ್ಟಿದ್ದೆ ಬನ್ನಿ ಸರ್.
ಹ್ಮ್
ಶಮರೇ ನಮ್ಮ ಯಜಮಾನಿಲ್ಲ ಬೇಗ ಬನ್ನಿ. ಏನಕ್ಕೆ ಮೇಡಮ್ ಹಾವು ಬಂದ್ಬಿಟ್ಟಿದೆ ಹಂಗೆ ಹೇಳಿ ಮೇಡಮ್.
ಹ್ಮ್
ಶಮರೇ ನಾನು ಊರಲ್ಲಿಲ್ಲ, ನನ್ನ ಹೆಂಡತಿ ಒಬ್ಳಿದ್ದೆ, ಬೇಗ ಹೋಗ್ಬಿಡಿಯಪ್ಪ ಅಂತ. ಏನಕ್ಕೆ ಸರ್ ಹಾವು ಬಂದ್ಬಿಟ್ಟಿದೆ.
<laughs>
ಈ ಥರ ಕೆಲವರಂತೂ ಅಳ್ತಾರೆ ಸರ್, ಅಳ್ತಾರೆ ಸರ್, ಜೋರಾಗಿ ಅಳ್ತಾರೆ ಸರ್. ಶಮೂ ಬೇಗ ಬಂದ್ಬಿಡಪ್ಪ, ನಿನ್ನ ಕೈ ಮುಗಿತೀನಿ ದಮ್ಮಯ್ಯ ಅಂತ. ನಾನು ಹೇಳೋದು ದಮ್ಮಯ್ಯ ದಪ್ಪಯ್ಯ ಅಂತೆಲ್ಲ ಯಾಕೆ ಅಂತೀನಿ, ಶಮ ಬಾ ಅಂದರೆ ಬರ್ತೀನಿ ಮನೆ ಮಗ ನಾನು. ದಮ್ಮಯ್ಯ ದಪ್ಪ ಆ ಗಾಬರಿಗೆ ರಾತ್ರಿ ಹನ್ನೆರಡುವರೆಗೆ ನಾ ಏನು ಮಾಡ್ತೀನಿ, ಹಾವು ಬಂದಾಗ ಅಜ್ಜಿ ಜೊತೆ ಇಲ್ಲಿಂದ ಅವ್ರ ಮನೆಗೆ ಹೋಗೋ ತನಕ ಫೋನಲ್ಲೇ ಮಾತಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ಗಾಬರಿನ ತೆಗಿಯೋಕ್ಕೋಸ್ಕರ.
ಹ್ಮ್
ವಿಚಿತ್ರ ವಿಚಿತ್ರವಾಗಿ ಕರೀತಾರೆ. ಆ ಕಾಮಿಡಿಗಳು ಕೆಲವೆಲ್ಲ ಹೇಳೋಕ್ಕಾಗಲ್ಲ, ಆ ಥರ ಕಾಮಿಡಿಗಳೆಲ್ಲ ನಡೆಯುತ್ತೆ.
ಹಾವಿಗೆ ಕಿವಿ ಇಲ್ಲ, ಕಿವಿ ಕೇಳಿಸಲ್ಲ ಅಂತಾರೆ, ಹೌದಾ?
ಹೌದೌದು, ಹಾವಿಗೆ ಕಿವಿ ಇಲ್ಲವೇ ಇಲ್ಲ ಸರ್. ಅದು ವೈಬ್ರೇಷನಿಂದ ಮಾತ್ರ ಗೊತ್ತಾಗುತ್ತೆ. ಅದು ಏನಾಗುತ್ತೆ ಅಂದರೆ ನಾಲಿಗೆ ಹೊರಗಡೆ ಬಿಡ್ತಾ ಇರುತ್ತೆ ಸರ್. ಆ ಆ ಇದರಿಂದ ಬಾಯಿಂದ ಬ್ರೈನ್ಗೆ ಒಂದು ಮೂಳೆ ಕನೆಕ್ಟ್ ಆಗಿರುತ್ತೆ, ಅದು ಕೂದಲಿಗಿಂತ ತೆಳುವಿರುತ್ತೆ. ಆ ಮೂಳೆ ವೈಬ್ರೇಟ್ ಆಗುತ್ತೆ ಸರ್. ಕ್ವಾಡ್ರಾಕ್ಟ್ ಬೋನ್ ಅಂತ ಅದ್ರ ಹೆಸರು. ಆ ಬೋನ್ ವೈಬ್ರೇಟ್ ಆಗುತ್ತೆ, ಅದರಿಂದ ಮಾತ್ರ ಗೊತ್ತಾಗುತ್ತೆ ಹೊರತು ನೀವು ಪುಂಗಿ ಊದಿದ್ರು ಗೊತ್ತಾಗಲ್ಲ, ಬ್ಯಾಂಡ್ ಸೆಟ್ ಹೊಡೆದ್ರೂ ಗೊತ್ತಾಗಲ್ಲ. ಅದಕ್ಕೆ ಆ ಕ್ವಾಡ್ರಾಕ್ಟ್ ಬೋನಿಂದ ವೈಬ್ರೇಟ್ ಆಗೋದ್ರಿಂದ ಮಾತ್ರ ಗೊತ್ತಾಗುತ್ತೆ. ಅದಕ್ಕೆ
ಅಂದ್ರೆ ಅದ್ರ ಸುತ್ತಮುತ್ತ ನಾವು ನಡೆದಾಡಿದ್ರೆ ಗೊತ್ತಾಗುತ್ತೆ, ಕಣ್ ಕಾಣುತ್ತೆ.
ನಡೆದ್ರೆ ವೈಬ್ರೇಷನಿಂದ ಗೊತ್ತಾಗುತ್ತೆ. ಆಮೇಲೆ ಆಬ್ಜೆಕ್ಟ್ ಮೂಮೆಂಟಿಂದ ಕಾಣುತ್ತೆ. ಎಸ್, ಕಣ್ಣು ಕಾಣುತ್ತೆ, ಬ್ಲರ್ರಾಗಿ ಕಾಣುತ್ತೆ.
ಹ್ಮ್
ನೀವು ನಾವೆಲ್ಲ ಒಂದು ಆಬ್ಜೆಕ್ಟ್ ಥರ ಕಾಣ್ತೀವಿ ಅಷ್ಟೇ. ಅದು ಮುಂದೆ ಒಂದು ಫುಟ್ಬಾಲ್ ಎಸೆದ್ರು ಅದ್ರ ಕಡೆ ತಿರುಗುತ್ತೆ, ಒಂದು ಬಲೂನ್ ಎಸೆದ್ರು ಆ ಕಡೆ ತಿರುಗುತ್ತೆ, ಒಂದು ತಪ್ಪಲೆ ಉರುಳಿಸಿದ್ರು ಆ ಕಡೆ ತಿರುಗುತ್ತೆ.
ಹ್ಮ್
ಒಂದು ಆಬ್ಜೆಕ್ಟ್ ಮಾತ್ರ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅದಕ್ಕೆ.
ಈ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಾರಲ್ಲ, ನಿಜನಾ ಅದು?
ಹಾವಿನ ದ್ವೇಷ ಹನ್ನೆರಡು ವರುಷ.
ಯಾವುದೇ ಕಾರಣಕ್ಕೂ ಒಂದು ಹಾವು nagarahavu ಸುಮಾರು ಬದುಕಿದ್ರೆ ಹನ್ನೆರಡರಿಂದ ಹದಿನಾರು ವರ್ಷ ಬದುಕುತ್ತೆ ಸರ್. ನೂರು ವರ್ಷ ದ್ವೇಷ ಇಟ್ಕೊಳ್ಳೋಷ್ಟು ಅದಕ್ಕೆ ಅಷ್ಟು ಅಷ್ಟು ಬ್ರೈನು ಅಷ್ಟು ಇದಾಗಿಲ್ಲ. ಅದು ಗೊತ್ತಾಗೋದು ಆ ಬ್ರೈನಲ್ಲಿ ಇಷ್ಟೇ, food, place, female, male, enemy ಮಾತ್ರ ಗೊತ್ತಾಗುತ್ತೆ ಹೊರತು ದ್ವೇಷ ಇಟ್ಕೊಳ್ಳೋದಲ್ಲ ಖಂಡಿತ ಗೊತ್ತಾಗಲ್ಲ.
ಹಾವು ಹಾಲು ಕುಡಿಯುತ್ತಾ?
ಖಂಡಿತ ಹಾವು ಹಾಲು ಕುಡಿಯೋದಿಲ್ಲ ಸರ್. ಯಾವ ಹಾವು ಹಾಲೇ ಹಾವಿನ ಆಹಾರ ಹಾಲಲ್ಲ. ಹಾವು ಮಾಂಸಾಹಾರಿ ಪ್ರಾಣಿ. ಇದು ತನ್ನ ಗಾತ್ರಕ್ಕೆ ತಕ್ಕಂತೆ ಹಲ್ಲಿ, ಇಲಿ, ಕಪ್ಪೆ, ಹೆಂಟೆಗೊದ್ದ ಹಾವುರಾಣಿ, ಪುಟ್ಟ ಪುಟ್ಟ ಪ್ರಾಣಿಗಳು, ಪುಟ್ಟ ಪಕ್ಷ ಪುಟ್ಟ ಪಕ್ಷಿಗಳ ನುಂಗಿ ಬದುಕುತ್ತೆ. ಹಾವು ಏನು ಸಿಕ್ಕಲಿಲ್ಲ ಅಂದರೆ ಹಾವು ಹಾವನ್ನೇ ನುಂಗಿ ತನ್ನ ಜೀವನ ಸಾಗಿಸುತ್ತೆ ಸರ್.
ಓ,
ಯಾವ ಹಾವು ಹಾಲನ್ನು ಕುಡಿಯೋದಿಲ್ಲ. ನಾವೇನು ಮಾಡ್ತೀವಿ, ಷಷ್ಠಿ ಪಂಚಮಿ ಬಂದಾಗ ಹುತ್ತಕ್ಕೆ ಹಾಲು ಹಾಕಿ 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 ಅಕಸ್ಮಾತ್ ಆ ಹುತ್ತದಲ್ಲಿ ಹಾವಿದ್ರೆ ಥಂಡಿ ಆಗ್ಬಿಟ್ಟು ಹಾವು ನ್ಯೂಮೋನಿಯಾ ಬಂದು ಸತ್ತೋಗುತ್ತೆ. ಅದಕ್ಕೆ ಹೇಳೋದು ಪೂಜೆ ಮಾಡಿ ಪ್ರಾಣ ತೆಗಿಬೇಡಿ. ಅದಕ್ಕೆ ಹಿಂದಿನ ಕಾಲದವ್ರು ಬುದ್ಧಿವಂತರು ಹುತ್ತಕ್ಕೆ ಹಾಲು ಹಾಕಿ ಹಾ ಹುತ್ತನ್ನು ಹಾಳು ಮಾಡ್ತಾರೆ ಅಂತ ನಾಗರ ಕಲ್ಗಳನ್ನ ಸ್ಥಾಪನೆ ಮಾಡಿದ್ರು. ಅದಕ್ಕೊಂದು ಮೂರು ಮೂರು ಉದಾಹರಣೆ ನಾನು ಹೇಳೋದಿಷ್ಟೇ ಸರ್, ಹಾವು ಹಾಲು ಕುಡಿಯೋದಿಲ್ಲ. ನಿಮ್ಮ ಪೂಜೆ ಮಾಡಿ ನಮ್ಮ ಸನಾತನ ಧರ್ಮ ಬಿಡೋದು ಬೇಡ. ಒಂದೆರಡು ಮೂರು ಉದಾಹರಣೆ ಹಾಲು ಹಾಕ್ಬಿಟ್ಟು ಮಿಕ್ಕಿದನ್ನು ನಾಯಿಗಳಿಗೋ ಬಡ ವಿದ್ಯಾರ್ಥಿಗಳಿಗೋ ಅನಾಥಾಶ್ರಮಕ್ಕೋ ದೇವರ ಹೆಸರಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಇದು ತಲುಪುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಹಾವಿನ ಬಗ್ಗೆ ಜನರಿಗಿರೋ ಮೂಢನಂಬಿಕೆಗಳೇನು ಸರ್?
ಬೇಕಾದಷ್ಟಿದೆ ಸರ್. ಹಾವು ಹಾಲು ಕುಡಿಯುತ್ತೆ, ಹನ್ನೆರಡು ವರ್ಷ ದ್ವೇಷ ಸಾಧಿಸುತ್ತೆ, ಹಾವಿನ ತಲೆಯಲ್ಲಿ ನಾಗಮಣಿ ಬರುತ್ತೆ, ಹಾವು ಅಕಸ್ಮಾತ್ ವೆಹಿಕಲ್ ಹತ್ಬಿಟ್ಟು ಅಟ್ಟಿಸ್ಕೊಂಬರುತ್ತೆ, ನಮ್ಮನ್ನು ಬಂದು ಕಾಯುತ್ತೆ, ಹೆಣ್ಣ ಹೊಡೆದ್ರೆ ಗಂಡ ಬರುತ್ತೆ, ಗಂಡ ಹೊಡೆದ್ರೆ ಹೆಣ್ಣಾವು ಬರುತ್ತೆ. ಸುಮಾರು ಮೂಢನಂಬಿಕೆಗಳಿದೆ ಹಾವು. ನಮ್ಮಲ್ಲಿ ಮೂಲ ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು ಸರ್. ನಾವು ಬರೀ ಹಾವಿನ ಬಗ್ಗೆ ತಪ್ಪು ಕಲ್ಪನೆ ಹೇಳಿ ಹೇಳಿ ಮಕ್ಕಳ ತಲೆಯಲ್ಲಿ ಆ ಒಂದು ತಪ್ಪು ಕಲ್ಪನೆ ಬಿತ್ಬಿಟ್ಟಿದ್ದೀವಿ ಸರ್.
ಹಾವು ಗಂಡ ಹೆಣ್ಣ ಅಂತ ಕಂಡುಹಿಡಿಯೋದು ಹೆಂಗೆ?
ಸರ್, ಹಾವಲ್ಲಿ ನೋಡಿದ ತಕ್ಷಣ ಹಾವು ಗಂಡು ಹೆಣ್ಣು ಅಂತ ಕಂಡುಹಿಡಿಯೋಕ್ಕಾಗಲ್ಲ ಸರ್. ಹಿಂದೆಗಡೆ ಒಂದು ಏನು ಒಂದು ಜಾಗ ಇರುತ್ತೆ ಸರ್, ಹೋಲ್ ಇರುತ್ತೆ. ನಿಧಾನಕ್ಕೆ ಬಾಲದ ಕಡೆಯಿಂದ ಪ್ರೆಸ್ ಮಾಡದೆ ಎರಡು ಚರ್ಮದ ಕಡ್ಡಿಗಳು ಈಚೆ ಬರುತ್ತೆ. ಅದು ಬಂದರೆ ಗಂಡು ಅಂತ ಸರ್, ಬರಲಿಲ್ಲ ಅಂದರೆ ಹೆಣ್ಣು ಅಂತ ಸರ್. ಈಗ ಪ್ರೋಬ್ ಸಿಸ್ಟಮ್ ಬಂದಿದೆ ಸರ್, ಇನ್ಸರ್ಟ್ ಮಾಡ್ತಾರೆ ಸರ್. ಅದು ಇನ್ಸರ್ಟ್ ಆದರೆ ಗಂಡು, ಆಗಲಿಲ್ಲ ಅಂದರೆ ಹೆಣ್ಣು ಸರ್. ಆದರೆ ಒಂದು ತಪ್ಪು ಕಲ್ಪನೆ ಇದೆ ನಮ್ಮ ಜನರಲ್ಲಿ, nagarahavu ಗಂಡು ಕೇರೆಹಾವು ಹೆಣ್ಣು, ಅದೆರಡು ಮಿಲನ ಆಗುತ್ತೆ ಅಂತ. ಖಂಡಿತ ಸುಳ್ಳು. nagarahavu nagarahavu ಜೊತೆ ಮಿಲನ ಆಗೋದು, ಕೇರಾವು ಕೇರಾವು ಜೊತೆ ಮಿಲನ ಆಗೋದು, ಮಂಡ್ಲದಾವುಗಳು ಮಂಡ್ಲದ ಜೊತೆ ಮಿಲನ ಆಗೋದು.
ನಿಮ್ಮ ವೈಫು ಮೇಡಮ್ ಯಾವತ್ತು ಹೇಳಿಲ್ವಾ ಸಾಕು ಹಾವು ಹಿಡಿಯೋದು ಬಿಡಿ ಅಂತ?
ಅವ್ರು ಹೇಳ್ತಾರೆ ಸರ್, ನನ್ನನ್ನು ಬೇಕಾದ್ರೆ ಬಿಟ್ಬಿಡು, ಅವನು ಹಿಡಿಯೋದು ಮಾತ್ರ ಬಿಡ್ಬೇಡ ಅಂತಾರೆ. ಅಂದರೆ ಅಷ್ಟು ಗೋಳೈಕೊಬಿಟ್ಟಿದ್ದೀನಿ ಸರ್ ಅವ್ರನ್ನ. ಏಕೆಂದರೆ ಅವ್ರಿಗೂ ಗೊತ್ತು ಸರ್, ಏನಂದರೆ ಹಾವು ಹಿಡಿಯೋದ್ರಿಂದ ಜನಗಳಿಗೆ ತುಂಬ ಅನುಕೂಲ ಇದೆ. ಅವರು ಒಂದು ಭಯದಲ್ಲಿರ್ತಾರೆ, ಆ ಭಯನ ಒಂದು ತೆಗೆದಾಕ್ತಕ್ಕಂಥ ಒಂದು ಕೆಲಸಕ್ಕೆ ಇವನು ಹೋಗ್ತಿದ್ದಾನೆ.
ಹ್ಮ್.
ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ಬೇಕನ್ನ ಹೋದ್ರು ಇಲ್ಲಿ ತನಕ ನಮ್ಮಮ್ಮ ಆಗಲಿ ನಮ್ಮ ಅಪ್ಪ ಆಗಲಿ ನಮ್ಮ ಮನೆಯವರಾಗಲಿ ಹೋಗಬೇಡ ಅಂತ ಹೇಳಿಲ್ಲ ಸರ್.
ಹ್ಮ್.
ನಮ್ಮಮ್ಮನ ಕಿವಿ ಕೇಳ್ತಾ ಇರಲಿಲ್ಲ ಸರ್. ಎಂಟು ವರ್ಷ ಹಾಸಿಗೆ ಮೇಲೆ ನಮ್ಮಪ್ಪ ಎಂಟು ವರ್ಷ ಹಾಸಿಗೆ ಮೇಲಿದ್ದೆ ಸರ್. ನಮ್ಮಪ್ಪ ದಿವಾನ್ ಕಾಟಲ್ಲಿ ಮಲ್ಕೊಳ್ಳೋ, ಅಮ್ಮ ರೂಮಲ್ಲಿ ಮಲ್ಕೊಳ್ಳೋರು. ನಾನು ಹೋಗ್ಬಿಟ್ಟು ಅಮ್ಮನ ಅಲ್ಲಾಡ್ಸಿದ್ರೆ ಆತು ಎರಡೂವರೆ ಕಾಲ್ ಬಂದೆ, ಸರಿ ಮಗು ಹೋಗ್ಬಾ ನೋಡು. ನಮ್ಮಪ್ಪ ಹೊರಗಡೆ ನಾನು ಹೋಗಿ ಚಿಲ್ಕ ಅವ್ರಿಗೆ ಗೊತ್ತಾಗ್ಬಾರ್ದು, ನಿಧಾನಕ್ಕೆ ತೆಗೆದ್ರು ಗೊತ್ತಾಗೋದು. ನಾನು ಹೋಗಿ ಬರೋ ತನಕ ಆ ಬೆನ್ನು ನೋವಿದ್ರು ಕಾಲು ನೋವಿದ್ರು ಗೋಡೆಗೆ ಹೊರ್ಕೊಂಡು ಕೂತಿರೋರು ಸರ್. ನಾವು ಹೋಗಿ ಬಂದೆ, ಅಯ್ಯೋ ಯಾಕಯ್ಯ ಇನ್ನೂ ಎದ್ದಿದ್ಯಾ, ಹೋಗಿ ಮಲ್ಕೋಪ್ಪ, ನಾನು ಮಲ್ಕೋತೀನಿ. ನಾವು ಹೋಗಿ ಬಂದು ಮಲ್ಕೊಂಡ್ಮೇಲೆ ಆ ವಯ್ಯ ಮಲ್ಕೊಳ್ಳೋರು sir. That is the power of parents.
ಸಾಮಾನ್ಯವಾಗಿ ಜ ಅಂದ್ರೆ ಜನರಿಗೆ ಟಿಪ್ಸ್ ಕೊಡಿ, ಮನೆಗೆ ಹಾವು ಬಂದಿದ ತಕ್ಷಣ ಏನು ಮಾಡಬೇಕು ಏನು ಮಾಡಬಾರ್ದು?
Sir, first panic ಆಗಬೇಡಿ.
ಎರಡನೇದು, ಕಾಂಪೌಂಡ್ ಒಳಗೆ ಹಾವು ಬಂದಿರುತ್ತಲ್ವಾ, ಅದು ಎಲ್ಲೋಗಿ ಸೇರ್ಕೊಳ್ಳುತ್ತೆ ಅಂತ ನೋಡ್ಕೊಳ್ಳಿ.
ಹ್ಮ್
ಅಪ್ಪಿ ತಪ್ಪಿ ಸ್ನೇಕ್ ರೆಸ್ಕ್ಯೂ ಸರ್ವಿಸ್ ತಲೆ ಕೆಡ್ಸ್ಕೊಬೇಡಿ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸೈಲೆಂಟಾಗಿ ಇದ್ಬಿಡಿ, ಅದ್ರ ಪಾಡಿಗೆ ಅದ್ರ ಜಾಗ ಕೊಟ್ಟೋಗುತ್ತೆ. ಎರಡನೇದು, ಮನೆ ಮೇಯ್ನ್ ಡೋರಿಂದ ಹಾವು ಒಳಗಡೆ ಎಂಟ್ರಿ ಆದರೆ ದಯವಿಟ್ಟು ಮೇಯ್ನ್ ಡೋರ್ ಹಾಕೊಂಡು ನೀವು ಹೊಟ್ಟೋಗ್ಬಿಡ್ಬೇಡಿ. ಅದು ರೂಮ್ ಒಳಗೆ ಹೋಯ್ತಾ, ಅಡುಗೆ ಮನೆಗೆ ಹೋಯ್ತಾ, ಬಚ್ಚಲ ಮನೆಗೆ ಹೋಯ್ತಾ ನೋಡ್ಕೊಳ್ಳಿ. ರೂಮ್ಗೆ ಹೋದ್ರೆ ರೂಮ್ ಬಾಗಿಲು ಹಾಕೊಳ್ಳಿ, ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮನೆ ಬಾಗಿಲು ಹಾಕೊಳ್ಳಿ. ಸಪೋಸ್ ಅಡುಗೆ ಮನೆ ಬಾಗಿಲಿಲ್ವಾ, ಅದು ಯಾವಾಗಲೂ ಕತ್ಲೆ ಇರೋ ಜಾಗ ಹೋಗಿ ಅವಸ್ಕೊಳ್ಳುತ್ತೆ. ಸಿಲಿಂಡ್ರಿಂದ ತಪ್ಪಲೆಗಳಿಂದ ಹೋಗಿ ಅವಸ್ಕೊಳ್ಳುತ್ತೆ, ವಾಷಿಂಗ್ ಮಿಷಿನಿಂದ ಅವಸ್ಕೊಳ್ಳುತ್ತೆ, ಈ ಥರ ಅವಸ್ಕೊಳ್ಳುತ್ತೆ. ಅಲ್ಲೋಗಿದ ತಕ್ಷಣ ನೋಡ್ಕೋತಾ ನಿಂತಿರಿ ನಾವು ಬರೋ ತನಕ. ಮೇಯ್ನ್ ಡೋರ್ ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಯಾವ ರೂಮ್ಗೆ ಹೋಯ್ತು ಅಂತ ಗೊತ್ತಾಗಲ್ಲ. ಇದೋ ಪದಾರ್ಥಗಳನ್ನೆಲ್ಲ ತೆಗೆದು ಹೊರಗಡೆ ಹಾಕಿ ಹುಡುಕ್ಬೇಕು. ನಮಗೂ ಕಷ್ಟ, ನಿಮಗೂ ಕಷ್ಟ, ಆಮೇಲೆ ಜೋಡಿಸ್ಕೊಳ್ಳೋದು ನಿಮ್ಗೆ ಕಷ್ಟ. ಕೆಲವ್ರು ಮನೇಲಿ ಹಂಡೆ ಒಲೆ ಇರುತ್ತೆ, ಯೂಸೇ ಮಾಡಲ್ಲ, ಅಲ್ಲಿ ಇಲಿಗಳು ಬಿಲ ಮಾಡ್ಕೊಂಡಿರುತ್ತೆ. ಆ ಹಂಡೆ ಒಲೆ ಒಳಗಡೆ ಹಾವು ಹೊಟ್ಟರೆ ಹಂಡೆ ಹೊಡಿಬೇಕಾಗತ್ತೆ. ನೀವು ಸಪೋಸ್ ಹಂಡೆ ಒಲೆನ ಯೂಸ್ ಮಾಡಿಲ್ಲ ಅಂದರೆ ಆ ಬಾಯಿಗೆ ಒಂದು ತಗಡು ಹೊಡೆದ್ಬಿಡಿ. ಅವಾಗ ಏನಾಗುತ್ತೆ, ಹಾವು ಒಳಗಡೆ ಹೋಗಲ್ಲ, ಅಡುಗೆ ಬತ್ ಸಿಕ್ಕಾಕೊಳ್ಳುತ್ತೆ.
ಹ್ಮ್
ನಾನು ಹೇಳಿದಿಷ್ಟೇ, ನೀವು ವಾಶ್ ಬೇಸಿಂದು ಸಿಂಕ್ ಬರುತ್ತಲ್ಲ, ಪೈಪ್ ಹೋಗಿರುತ್ತೆ, ಪೈಪ್ ಸುತ್ತ ಗ್ಯಾಪ್ ಇರುತ್ತೆ, ಅಲ್ಲಿಂದ ಒಳಗೆ ಬರುತ್ತೆ. ಅದು ಸುತ್ತ ಒಂದು ಬಟ್ಟೆ ಗಿಟ್ಟೆ ಹಾಕಿ ಅಥವಾ ಪಿ ಒ ಪಿ ಹಾಕೊಂಡು ಮುಚ್ಚಿಬಿಡಿ, ಅದರಿಂದ ಒಳಗಡೆ ಬರಲ್ಲ. ಆಮೇಲೆ ಪ್ರತಿಯೊಬ್ಬರು ಅಷ್ಟೇ ಟಾಯ್ಲೆಟ್ಗೆ ಹೋಗೋಕ್ಕೂ ಮುಂಚೆ ಕಮೋಡ್ನ ಫ್ಲಶ್ ಮಾಡಿ ಒಂದೆರಡು ಸರಿ ಫ್ಲಶ್ ಮಾಡಿ ಕೂತ್ಕೊಳ್ಳಿ. ಯಾಕೆಂದರೆ ಆ ನೀರು ಬರ್ತಕ್ಕಂಥ ಫ್ಲಶ್ ಆಗುತ್ತಲ್ಲ, ಆ ಜಾಗದಿಂದ ಹಾವುಗಳು ಸೇರ್ಕೊಂಡಿರುತ್ತೆ, ಅನಾಹುತಗಳಾಗ್ಬೋದು, ಅನಾಹುತಗಳಾಗ್ಬೋದು, ಅನಾಹುತಗಳಾಗ್ಬೋದು. ಆಮೇಲೆ ಬಕೆಟ್ ಇಟ್ಟಿರ್ತಾರೆ ಕೆಲವು ಮನೆ, ಆ ಬಕೆಟಿಂದ ಸೇರ್ಕೊಂಡಿರುತ್ತೆ ಫಸ್ಟು. ಅದಕ್ಕೆ ಹಿಂದಿನ ಕಾಲದವ್ರು ಏನು ಮಾಡೋದು, ಮನೆಯಿಂದ ಹೊರಗಡೆ ಹೋಗಿ ಬಂದಿದ ತಕ್ಷಣ ಬಾಗಿಲು ತೆಗೆದು ಒಂದು ಹತ್ತು ಹದಿನೈದು ಸೆಕೆಂಡ್ ಒಳಗಡೆ ಹೋಗ್ತಿರ್ಲಿಲ್ಲ. ಅಪ್ಪಿ ತಪ್ಪಿ ಡೋರ್ ಮೇಲೆ ಕೂತಿದ್ರೆ ಅಥವಾ ಕರ್ಟನ್ ಮೇಲೆ ಕೂತಿದ್ರೆ ಕೆಳಗೆ ಬೀಳುತ್ತೆ ಅಂತ ಗೊತ್ತಾಗಲಿ ಅಂತ ಸಡನ್ನಾಗಿ ನುಗ್ತಾ ಇರಲಿಲ್ಲ ಅವರು.
ಹ್ಮ್
ಅದಕ್ಕೆ ಹಿಂದಿನ ಕಾಲದವ್ರು ಭಾರಿ ಬುದ್ಧಿವಂತರು ಸರ್. ಸಂಜೆ ಆರು ಗಂಟೆ ಆದಮೇಲೆ ಬಟ್ಟೆ ತರಬೇಡ, ಸಂಜೆ ಆರು ಗಂಟೆ ಆದಮೇಲೆ ಕುಣಿಬೇಡ.
ಹ್ಮ್
ಕೃಷ್ಣಂಗೆ ಅವ್ರ ತಾಯಿ ಹಾಲು ಕುಡಿಸ್ತಿರ್ತಾಳೆ. ಯಾಕೆ ಅಂದರೆ ಕುಣಿದಾಗ ಏನಾಗುತ್ತೆ, ವೈಬ್ರೇಷನ್ ಆಗುತ್ತೆ. ವೈಬ್ರೇಷನ್ ಆದಾಗ ಅಕ್ಕಪಕ್ಕ ಇರ್ತಕ್ಕಂಥ ಬಿಲ್ದಲ್ಲಿರ್ತಕ್ಕಂಥ ಹುಳ ಹುಪ್ಪಟೆಗಳು ಹಾವುಗಳು ಈಚೆ ಬರುತ್ತೆ, ಅನಾಹುತಗಳಾಗ್ಬೋದು. ಸಂಜೆ ಹೊತ್ತು ಹೂವು ಕೀಳಬೇಡ, ಯಾಕೆ ಅಂದರೆ ಮರಳೆ ಗಿಡ, ಜಾಜಿ ಗಿಡ, ಮಲ್ಲಿಗೆ ಇದ್ರ ಗಿಡದಲ್ಲಿ ಪಕ್ಷಿಗಳು ಗೂಡು ಕಟ್ಟಿರುತ್ತೆ. ಆ ಪಕ್ಷಿ ಅಥವಾ ಎಂಟೆಗೋ ದಾವಣಿ ತಿನ್ನಕ್ಕೆ ಹಾವುಗಳು ಬಂದಿರುತ್ತೆ. ನೀವು ಹೂ ಕೀಳಕ್ಕೆ ಹೋದಾಗ ನಿನ್ಗೆ ಅನಾಹುತ ಆಗ್ಬೋದು. ಅಂದರೆ ಮಲ್ಲಿಗೆ ಗಿಡಕ್ಕೆ ಹಾವು ಬರುತ್ತೆ, ಸಂಪಿಗೆ ಗಿಡಕ್ಕೆ ಹಾವು ಬರುತ್ತೆ ಅನ್ನೋದು ಸುಳ್ಳು, ಆ ಆಹಾರ ಹುಡ್ಕೊಂಬಂದಿರುತ್ತೆ ಅದಕ್ಕೆ ಅಂತ.
ನಾವಿರೋ ಜಾಗದಲ್ಲಿ ಹಾವು ಬರಬಾರ್ದು ಅಂದರೆ ನಾವು ಏನು ಪ್ರಿಕಾಷನ್ ತಗೋಬೇಕು?
ಸರ್ ನಿಮ್ಮ ಜಾಗ ಅಲ್ಲ ಸರ್, ಅದ್ರ ಜಾಗ ಅದು. It is their property. ನೀವು ಯಾರು ನಿಮ್ಮ ಜಾಗ ಅಂತ ಹೇಳೋಕ್ಕೆ?
ಹ್ಮ್
ಮೂಲ ನಿವಾಸಿಗಳವರೇ, ಈ ಏರಿಯಾ ಕ್ಷೇತ್ರಪಾಲರವರು, ಈ ಏರಿಯಾನ ಕ್ಷೇತ್ರನ ಪಾಲನೆ ಮಾಡ್ತಿದ್ದಾರೆ, ಅದ್ರ ಜಾಗ. ಕೆಲವ್ರು ಏನು ಮಾಡ್ತಾರೆ, ಯಾವ್ಯಾವುದೋ ಕೆಮಿಕಲ್ ಎಲ್ಲ ಹಾಕ್ಬಿಡ್ತಾರೆ. ಆ ಕೆಮಿಕಲ್ ಸೆಂಟ್ ಎಷ್ಟು ದಿನ ಇರುತ್ತೆ ಸರ್?
ಹ್ಮ್
ಆ ಕೆಮಿಕಲಿಂದ ಹಾವು ಬರಲ್ಲ ನೀವು ಹಾಕ್ತೀರಿ, ನಿಮ್ಮ ಮಕ್ಳಿಗೆ ಎಫೆಕ್ಟ್ ಆಗಲ್ವ ಸರ್ ಅದು?
ಹ್ಮ್
ಈ ಫೋರ್ ಏಟ್ ಕಾಳು ಅಂತ ಸಿಗುತ್ತೆ, ಅದು ಎಸ್ಬಿಡ್ತಾರೆ.
ಹ್ಮ್
ಅದೆಷ್ಟು ಡೇಂಜರ್ ಅಂದರೆ ಒಂದು ನಾಲ್ಕು ಫೋರ್ ಏಟ್ ಕಾಳನ್ನ ತೆಗೆದ್ರು ಏರ್ ಟೈಟಾಗಿ ರೂಮ್ಗೆ ಹಾಕಿ ಒಂದು ಮಗುನ ನಾನು ಬಿಟ್ಬಿಟ್ರೆ ಅರ್ಧ ಗಂಟೆ ಸತ್ತೋಗ್ಬಿಡ್ತಾರೆ. ಅಷ್ಟು ಡೇಂಜರ್ ಅದು ಕೆಮಿಕಲ್ ಅದು. ಅಂತ ಕಾಳನ್ನೆಲ್ಲ ಹಾಕ್ತಾರೆ ಸರ್. ಅದರಿಂದ ಬೇರೆ ಹುಳಿ ಉಪ್ಟೆಗಳು, ಪಕ್ಷಿ ಪ್ರಾಣಿಗಳೆಲ್ಲ ತೊಂದರೆ ಆಗುತ್ತೆ ಸರ್. ಹಾವು ಸರ್, ಅದು ನೋಡಿ ಸರ್, ನಮ್ಮ ಭಾರತ ದೇಶದ ಜನಸಂಖ್ಯೆ ನೂರ ಮೂವತ್ತೈದು ಕೋಟಿ ಸರ್. ಹಾವು ಕಚ್ಚಿ ಸಾವಿರ ಏನು ಒಂದು ವರ್ಷಕ್ಕೆ ಒಂದು ಎಂಬತ್ತಿಂದ ತೊಂಬತ್ತು ಸಾವಿರ ಜನ ಸಾಯ್ತಾರೆ. ಹಾರ್ಟ್ ಅಟ್ಯಾಕಿಂದ ಎಷ್ಟು ಜನ ಸಾಯ್ತಾರೆ ಸರ್? ಆಕ್ಸಿಡೆಂಟ್ ಎಷ್ಟು ಜನ ಸಾಯ್ತಾರೆ ಸರ್? ಆಕ್ಸಿಡೆಂಟಲ್ಲಿ ಹಾವು ಕಚ್ಚೋದಕ್ಕಿಂತ ಜಾಸ್ತಿ ಸಾಯ್ತಾರೆ, ಒಂದು ಐದಾರು ಲಕ್ಷ ಜನ ಸಾಯ್ತಾರೆ. ಹಾಗಾದ್ರೆ ವೆಹಿಕಲ್ ನೀವು ತಯಾರು ಮಾಡೋದು ನಿಲ್ಲಿಸ್ಬಿಡ್ತೀರಾ?
<laughs> ಹೌದು.
ಈಗ ನಮ್ಮ ಅಣ್ಣನ ಆಕ್ಸಿಡೆಂಟಾಗಿ ಸತ್ತೋದ ಸರ್, ನಾನು ವಾಹನ ಚಾಲಕ ಬಿಟ್ಬಿಡ್ತೀನಾ? ನಾನು ನಮ್ಮ ಅಣ್ಣ ಸತ್ತೋದಪ್ಪ ಆಕ್ಸಿಡೆಂಟ್ ನಾನು ಹೋಗಿ ಸರ್. ಸಾವು ಅನ್ನೋದು ಒಬ್ಬ ಏರೋಪ್ಲೇನಲ್ಲಿ ಹೋದರೆ ಕ್ರ್ಯಾಶ್ ಆಗತ್ತೆ ಅಂತ ಟ್ರೈನಲ್ಲಿ ಹೋಗ್ತಾನೆ, ಅವ್ನ ಮನ್ಸಲ್ಲಿ ಬರುತ್ತೆ ಟ್ರೈನ್ ಆಕ್ಸಿಡೆಂಟ್ ಆಗ್ಬಿಟ್ರೆ ಬೇಡ ಬಸ್ಸಲ್ಲಿ ಹೋಗೋಣ ಅಂತ. ಬಸ್ ಆಕ್ಸಿಡೆಂಟ್ ಆಗ್ಬಿಟ್ರೆ ಬೇಡ ಕಾರಲ್ಲಿ ಹೋಗೋಣ. ಈ ಕಾರಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ರೆ ಟೂ ವೀಲರ್ಲಿ ಹೋಗೋಣ. ಈ ಟೂ ವೀಲರ್ ಆಕ್ಸಿಡೆಂಟ್ ಆಗ್ಬಿಟ್ಟು ಸತ್ತೋಗ್ಬಿಟ್ರೆ ಅಂತ ಸೈಕಲ್ ಹೋಗ್ತಾನೆ. ಅಯ್ಯೋ ನಡ್ಕೊಂಡು ಹೋಗೋದೇ ಒಳ್ಳೇದು ಅಂತ ನಡ್ಕೊಂಡು ಹೋಗ್ತಿರ್ತಾನೆ ಸರ್. ಫುಟ್ಪಾತ್ ಮೇಲೆ ಬಸ್ ಹೊಡೆದು ಸತ್ತೋಗ್ಬಿಡ್ತಾನೆ, ಫುಟ್ಪಾತ್ ಮೇಲೆ ಬಸ್ ಹೊಡೆದು ಸತ್ತೋಗ್ಬಿಡ್ತಾನೆ ಸರ್. ಸಾವು ಅಂತ ಬಂದರೆ ಹುಡ್ಕೊಂಬರುತ್ತೆ. ನಿನ್ನ ಅದೃಷ್ಟ ಚೆನ್ನಾಗಿದ್ರೆ ಒಬ್ಬ ಸೂಸೈಡ್ ಮಾಡ್ಕೊಳಕ್ ಹೋಗ್ತಾನೆ ಸರ್. ಅವ್ನಿಗೆ ನಂಬಿಕೆ ಇಲ್ಲ ಸರ್, ನಂಬಿಕೆನೇ ಇಲ್ಲ ಬಿಡಿ ಮಂಗೆ, ಸೂಸೈಡ್ ಮಾಡ್ಕೊಳಕ್ ಹೋಗ್ತಾನೆ ಸರ್. ಮನೇಲಿ ಸೂಸೈಡ್ ಮಾಡ್ಕೊಂಡ್ರೆ ಕಷ್ಟ ಅಂದ್ಬಿಟ್ಟು ಒಂದು ಸಮುದ್ರ ತೀರದಲ್ಲಿ ಒಂದು ಮರ ಇರುತ್ತೆ ಸರ್, ಅಲ್ಲೋಗಿ ನೇಣಾಕೊಳ್ಳ ಅಂತಾನೆ. ಅವನು ಹಗ್ಗದ ಮೇಲೆ ನಂಬಿಕೆ ಇಲ್ಲ, ಒಂದು ಗನ್ ತೊಗೊಂಡೋಗಿರ್ತಾನೆ, ಗನ್ ಮೇಲೂ ನಂಬಿಕೆ ಇಲ್ಲ, ವಿಷ ಕುಡ್ಬಿಟ್ಟಿರ್ತಾನೆ. ವಿಷ ಕುಡ್ಬಿಟ್ಟು ವಿಷದ ಮೇಲೆ ನಂಬಿಕೆ ಇರಲ್ಲ ಅವನಿಗೆ. ಅವನೇನು ಮಾಡ್ತಾನೆ, ಹಗ್ಗ ತೊಗೊಂಡು ನೇಣಾಕತ್ತಾನೆ ಸರ್.
ಹ್ಮ್
ಹಗ್ಗ ಎಲ್ಲಿ ಕಟ್ಟಾಗ್ಬಿಡ್ತು ಅಂತ ಜೋಬಲ್ಲಿ ಗನ್ ಇರುತ್ತೆ ಸರ್, ಗನ್ ತೆಗೆದು ಶೂಟ್ ಮಾಡ್ಕೊಳಕ್ ಹೋಗ್ತಾನೆ ಸರ್. ಗಾಳಿ ಬೀಸ್ಬಿಡುತ್ತೆ, ಆ ಗುಂಡೋಗಿ ಹಗ್ಗಕ್ಕೆ ಬೀಳುತ್ತೆ.
ಹ್ಮ್
ಹಗ್ಗ ಕಟ್ಟಾಗ ಅವ್ನು ನೆಲಕ್ಕೆ ಬೀಳ್ತಾನೆ. ಎಲ್ಲಿ ಬೀಳ್ತಾನೆ? ಸಮುದ್ರಕ್ಕೆ ಬೀಳ್ತಾನೆ.
ಹ್ಮ್
ಸಮುದ್ರದಲ್ಲಿ ಏನು ಕುಡಿತಾನೆ ಅವನು?
ಉಪ್ಪು ನೀರು
ಉಪ್ಪು ನೀರು ಕುಡಿತಾನೆ. ವಿಷ ತೊಗೊಂಡ್ರದ್ದು ಏನಾಗುತ್ತೆ ಸರ್?
ಈಚೆ ಬಂದ್ಬಿಡುತ್ತೆ.
ವಾಮಿಟ್ ಆಗುತ್ತೆ. ಬಡ್ಡಿ ಮಗ ಐದಾರು ಸಲ ಅಟೆಂಪ್ಟ್ ಮಾಡ್ತಾನೆ ಸರ್, ಆದರೂ ಅವನ ಅದೃಷ್ಟ ಚೆನ್ನಾಗಿರುತ್ತೆ, ಬದುಕ್ಬಿಡ್ತಾನೆ. ಯಾವತ್ತೂ ಹೇಳ್ತೀನಿ ಕೇಳಿ ಸರ್, ಯಾರು ಆಟ ಆಡ್ಸೋಕ್ಕೆ, ಗಂಡಂಗೆ ಹೆದರ್ಸೋಕ್ಕೆ, ಹೆಂಡ್ತಿ ಹೆಂಡ್ತಿನ ಹೆದರ್ಸೋಕ್ಕೆ, ಗಂಡ ಹೆದರ್ಸಕ್ಕೆ ಅಂತ ಸಾಯ್ತಾರೆ, ಸತ್ತೋಗ್ಬಿಡ್ತಾರೆ ಸರ್. ನಿಜವಾಗ್ಲೂ ಸಾಯ್ಬೇಕು ಅಂತಿರ್ತಾರೆ ಸರ್, ವಿಷ ತೊಗೊಂಡು ಸಾಯಲ್ಲ, ರೈಲಿಗೆ ಸಿಗಾಕೊಂಡು ಸಾಯಕ್ಕೆ ಹೋಗಲ್ಲ, ಯಾರೋ ಒಂದು ಕಾಪಾಡ್ಬಿಡ್ತಾರೆ
ಹ್ಮ್ ಹಾವುಗಳು ಹಿಡಿದ್ರೆ ಅದಕ್ಕೇನಾದ್ರು ಹಣ ಕೊಡ್ತಾರಾ ನಿಮಗೆ?
ಸರ್. ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ಲ ಸರ್. ಸರ್ ನಾನು ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ ಸರ್, ಯಾವುದೇ ಹಾವಿನ ಸಂರಕ್ಷಕರು ಯಾವುದೇ ದುಡ್ಡು ಬರಲ್ಲ ಗೌರ್ಮೆಂಟಿಂದ. ಅಟ್ಲೀಸ್ಟ್ ಅವ್ರು ಪೆಟ್ರೋಲ್ಗಾದರೂ ಕೊಡ್ಬೇಕು ಸರ್, ಅವ್ರದ್ದು ಜೀವನ ನಡಿಬೇಕಲ್ಲ ಸರ್. ಇವತ್ತು ಸರ್ ನಿಮಗೆ ನೂರು ಇನ್ನೂರು ರೂಪಾಯಿಗೆ ಏನು ಬರಲ್ಲ ಸರ್. ನಾನು ನಮ್ಮ ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ ಸರ್, ನಂಗೆ ಭಗವಂತ ನಂಗೇನು ಕಮ್ಮಿ ಮಾಡಿಲ್ಲ ಸರ್. ಎರಡು ಹೊತ್ತು ಊಟ, ಮನೆ ಇದೆ, ಎಲ್ಲ ಇದೆ ಸರ್. ನಾನು ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನಗೆ ನೀವೇನು ಕೊಡಬೇಡಿ. ನನ್ನೊಂದು ಗೋಶಾಲೆ ಇದೆ, ಒಂದು ಪ್ರಾಣಿಗಳಿದೆ, ಒಂದಷ್ಟು ನಾಯಿಗಳಿದೆ, ಒಂದಷ್ಟು ಪಕ್ಷಿಗಳಿದೆ, ಒಂದಷ್ಟು ಪ್ರಾಣಿಗಳೆಲ್ಲ ತಂದುಬಿಟ್ಟಿರೋದು ಸರ್. ಇದೆಲ್ಲ ನಾನು ತೊಗೊಂಬಂದಿರೋದಲ್ಲ, ಅವ್ರಿಗೆ ನೋಡ್ಕೊಳಕ್ಕಾಗದೆ ತಂದುಬಿಟ್ಟಿರೋ ಪ್ರಾಣಿಗಳು. ಅವ್ರು ಹೇಗೆ ಅಂದರೆ, ಶಾಮೋರೇ ನಾವು ಫುಡ್ಡು ಲೈಫ್ ಲಾಂಗ್ ಕೊಡ್ತೀವಿ ಅಂತಾರೆ. ಒಂದು ತಿಂಗಳು ಎರಡು ತಿಂಗಳು ಕೊಡ್ತಾರೆ, ಮೂರನೇ ತಿಂಗಳು ತಂದೆ ತಾಯಿನೇ ಅನಾಥಾಶ್ರಮ ಬಿಟ್ಬಿಟ್ಟು ನೋಡ್ಕೊಂಬರ್ದೇ ಇರೋ ಕಾಲ ಈ ನಾಯಿಗಳು ನೋಡ್ಕೋತಾರೆ ಸರ್. ತಂದೆ ತಾಯಿನೇ ಅನಾಥಾಶ್ರಮ ಬಿಟ್ಬಿಟ್ಟು ನೋಡ್ಕೊಂಬರ್ದೇ ಇರೋ ಕಾಲ ಈ ನಾಯಿಗಳು ನೋಡ್ಕೋತಾರೆ ಸರ್. ಅಂಥದ್ದನ್ನೆಲ್ಲ ತಂದುಬಿಡ್ತಾರೆ. ಅದಕ್ಕೆ ನಾನು ಆ ಹಾಲನ್ನು, ಮೊಟ್ಟೆಗಳು, ನಾನು ಮೊಟ್ಟೆ ತಿಂದೇ ಇದ್ದರೂ ಅದಕ್ಕೆ ಮೊಟ್ಟೆ, ಪೆಡಿಗ್ರಿ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಕೊಡ್ತೀನಿ. ಹಸುಗಳಿಗೆ ಹಿಂಡಿ, ಬೂಸ, ಸೈಲೇಜು, ಒಣಹುಲ್ಲು, ಹಸಿ ಹುಲ್ಲು, ರಾಗಿ ಹುಲ್ಲು ಇದೆಲ್ಲ ತರಿಸಿ ನೀವೇ ಸ್ಟಾಕ್ ನೋಡಿ ಸರ್, ಗೊತ್ತಾಗುತ್ತೆ. ಅಷ್ಟು ಸ್ಟಾಕ್ ಇಟ್ಟಿದ್ದೀನಿ.
ಎರಡು ವರ್ಷಕ್ಕಾಗೋ ಸ್ಟಾಕ್ ಇಟ್ಟಿರ್ತೀನಿ ಸರ್ ನಾನು. ನಾನು ಚೀಟಿ ಹಾಕ್ಕೊಂಡಿದ್ದೀನಿ ಸರ್. ಕರೆಕ್ಟಾಗಿ ಸುಗ್ಗಿ ಕಾಲ ಈ ಜನವರಿಗೆ ನಂಗೆ ಚೀಟಿ ಸಿಗುತ್ತೆ ಸರ್ ಹತ್ತನೇ ತಾರೀಕು. ಆ ಚೀಟಿ ದುಡ್ಡಲ್ಲಿ ಏನು ಮಾಡ್ತೀನಿ, ಹುಲ್ಲಿನ ಮೆದೆ ತರಿಸ್ಬಿಟ್ಟು ಹುಲ್ಲು ಹಾಕ್ಬಿಡ್ತೀನಿ ಸರ್. ಕೆಲವು ದಾನಿಗಳು ಅವ್ರ ಬರ್ತಡೇ ಆದರೆ, ಅವ್ರ ಆ್ಯನಿವರ್ಸರಿ ಆದರೆ, ಅವ್ರ ತಂದೆ ತಾಯಿಯ ಕಾರ್ಯ ಶ್ರಾದ್ದಗಳಾದರೆ ಹಸುಗಳಿಗೆ ತಂದು ಹುಲ್ಲು ಕೊಡೋದು ಅದು ಇದು ಮಾಡ್ತಾರೆ ಸರ್. ಅಕಸ್ಮಾತ್ ಕೆಲವರು ಬರ್ತಾರೆ, ಸಾಮಾನ್ಯ ತಂದೆ ಹೆಸರಲ್ಲಿ ಗೋದಾನ ಮಾಡಬೇಕು ಸರ್, ದಯವಿಟ್ಟು ಗೋದಾನ ಮಾಡೋಕ್ಕೋಗ್ಬೇಡಿ. ಗೋದಾನ ಮಾಡೋ ಬದಲು ಅದೇ ರೇಟ್ನ ಹಸು ಹುಲ್ಲು ತರಿಸ್ಕೊಬಿಡಿ, ಅಥವಾ ಹಿಂಡಿ ತರಿಸ್ಕೊಬಿಡಿ, ಬೂಸ ತರಿಸ್ಕೊಬಿಡಿ. ಈಗಲೇ ಇಪ್ಪತ್ನಾಲ್ಕು ಹಸುಗಳಿದೆ, ಮೇಂಟೈನ್ ಮಾಡೋದು ಕಷ್ಟ. ಸೊ ಆ ಥರ ಹಸುಗಳಿಗೆ ಕೇಳ್ಕೊತೀನಿ ಸರ್. ಕೆಲವರು ನೂರು ಕೊಡೋರು ಇನ್ನೂರು ಕೊಡ್ತಾರೆ, ಇನ್ನೂರು ಕೊಡೋರು ಮುನ್ನೂರು ಕೊಡ್ತಾರೆ, ಮ್ಯಾಕ್ಸಿಮಮ್ ಐನೂರು ರೂಪಾಯಿ ಕೊಡ್ತಾರೆ ಸರ್ ಮ್ಯಾಕ್ಸಿಮಮ್.
ಹ್ಞೂ ಇವಾಗ ನಾವು ಅಲ್ಲಿ ನೋಡ್ತಾ ಇರೋ ವೀಕ್ಷಕರು ಏನಾದ್ರು ಸಹಾಯ ಮಾಡಬೇಕು ಅಂದರೆ ಏನು ಮಾಡಬೇಕು?
ಖಂಡಿತ ಸರ್, ಅವ್ರು ಖುಷಿ ಬಂದರೆ ವೀಕ್ಷಕರು ಮಾಡ್ಬೋದು.
ಹ್ಞೂ
ಹಿಂಡಿ ಬೂಸ ಏನನ್ನ ತೆಕ್ಕೊಡ್ಬೋದು, ಅದು ಖಂಡಿತ ಹಾಕ್ಬೋದು ಸರ್, ಖಂಡಿತ ಹಾಕ್ಬೋದು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೋದಾ ಅಲ್ಲಿ? ಹ್ಞೂ
ಅವ್ರ ಖುಷಿ ಅದು.
ಅನೇಕರಿಗೆ ಅನೇಕ ರೀತಿಯ ಹಣಕಾಸಿನ ತೊಂದರೆಗಳಿರುತ್ತೆ. ಕೆಲವೊಬ್ಬರು ಬ್ಯಾಂಕಿಗೆ ಹೋಗಿ ಲೋನ್ ಅಪ್ಲೈ ಮಾಡ್ತಾರೆ. ನೀವೇ ಹೇಳಿದ್ರಿ ಕೆಲವೊಂದು ತುಂಬ ಕಷ್ಟದಲ್ಲಿ ಬಂದೆ ಅಂತ. ಕೆಲವರು ಹೈಯರ್ ಎಜುಕೇಷನ್ಗಾಗಿರ್ಬೋದು ಅಥವಾ ಬಿಸ್ನೆಸ್ ಪರ್ಪಸ್ಗಾಗಿರ್ಬೋದು ಬ್ಯಾಂಕಲ್ಲಿ ಅಫಿಷಿಯಲಾಗಿ ಲೋನ್ ತೊಗೊತಾರೆ. ಆದರೆ ಯಾವ ಬ್ಯಾಂಕಲ್ಲಿ ಎಷ್ಟು ಪರ್ಸೆಂಟೇಜು ಅಂತ ಗೊತ್ತಿರಲ್ಲ, ಎಲ್ಲ ಬ್ಯಾಂಕು ಅಲ್ದಾಡೋಕ್ಕಾಗಲ್ಲ. ಹಾಗಾಗಿನೇ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ. ಆ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ ಅವ್ರ ಹತ್ರ ಒಂದು ನೂರಕ್ಕೂ ಹೆಚ್ಚು ಬ್ಯಾಂಕ್ಗಳ ಟೈಅಪ್ ಇದೆ. ನಿಮ್ಮ ಲೋನ್ ರಿಕ್ವೈರ್ಮೆಂಟ್ ಏನು ಅಂತ ಹೇಳಿದ್ರೆ ಅವರು ಯಾವ ಬ್ಯಾಂಕಲ್ಲಿ ನಿಮ್ಗೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ ಎಲ್ಲಿಗೆ ಹೋಗ್ಬೋದು ಅಂತ ಅವರೇ ಸಜೆಸ್ಟ್ ಮಾಡಿ ನಿಮಗೆ ಲೋನ್ ಪ್ರಾಸೆಸ್ ಮಾಡಿಸಿ ನಿಮ್ಮ ಡಾಕ್ಯುಮೆಂಟೇಷನ್ನೆಲ್ಲ ಸುಲಭ ಮಾಡಿಕೊಡ್ತಾರೆ. ತುಂಬ ವಿಶೇಷವಾದ ಕೆಲಸ ಏನಂದರೆ ನಿಮ್ಮ ಹತ್ರ ಯಾವುದೇ ಕಮಿಷನ್ ತೊಗೊಳ್ಳಲ್ಲ. ಇದು ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ ಅವರು ನಿಮಗೆ ಕೊಟ್ಟಿರೋ ಗಿಫ್ಟ್. ನಿಧಿ, ನಿಮ್ಮ ನಿಧಿ ವೃದ್ಧಿ ಆಗಲಿ.
ನಿಧಿ ವೃದ್ಧಿ ಇಲ್ಲೋದ್ರೆ ನಿಧಿ ಖಂಡಿತ ಸಿಗುತ್ತೆ ಅಂತ ತಿಳ್ಕೊತೀನಿ.
ಎಸ್, ಇವ್ರ ಹತ್ರ specially higher education loans, business development loan, home loan, personal loan, ಎಲ್ಲ ರೀತಿಯ ಲೋನ್ಗಳು ಸುಮಾರು ಟ್ವೆಂಟಿ ಪ್ಲಸ್ ವೆರೈಟೀಸ್ ಆಫ್ ಲೋನ್ಗಳನ್ನ ಕೊಡಿಸ್ತಾರೆ. ನಿಧಿ ವೃದ್ಧಿಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಸರ್, ಒಂದು ನಿಮಿಷ ಟೈಮಲ್ಲಿ ಎಷ್ಟು ಹಾವುಗಳ ಜಾತಿ ಹೆಸರು ಹೇಳ್ತೀರಾ ನೋಡೋಣ. ನಿಮ್ಮ ಸಮಯ ಶುರು ಆಗ್ತದೆ ಈಗ.
nagarahavu, ಮಂಡಲದಾವು, ಕಟ್ಟಾವು, ರಕ್ತಮಂಡಲ, ಆಮೇಲೆ ಆಭರಣದ ಹಾವು, ಕರಿತಲೆ ಹಾವು, ತೋಳದ ಹಾವು, ರೇಸರ್ ಅಂದರೆ ಪಾಸೆ ಆ ಆ ಹಾವು, ಆಮೇಲೆ ಕುರುಡು ಹಾವು, ಹಸಿರು ಹಾವು, ಸುರಂಬಾಣದ ಹಾವು, Bahmani blind snake, beaked worm snake, black headed snake, trinket, sand boa, racer, green vine, king cobra, cobra, viper, sawscale viper, krait, bamboo pit viper, Malabar pit viper and hump nose pit viper.
ನೈಸ್. ಹ್ಞೂ
ಇನ್ನೂ ಬೇಕಾದಷ್ಟಿದೆ. ನಮ್ಮ ದೇಶದ ನನ್ನ ಸುತ್ತ ಸಿಗ್ತಕ್ಕಂಥ ಹಾವುಗಳು ಇಷ್ಟಿದೆ. Wolf snake, common wolf snake, barred wolf snake, banded wolf snake.
Okay, ಇದೆಲ್ಲ ಆಭರಣಗಳು ಏನೇನೋ ಹಾಕೊಂಡಿದ್ದೀರಲ್ಲ ಸರ್, ಏನಕ್ಕೆ ಇದು? ಹಾವು ಹಿಡಿಯೋರು ಸಾಮಾನ್ಯವಾಗಿ ಈ ಥರದ್ದೆಲ್ಲ ಹಾಕೋತಾರಲ್ಲ.
ನೀವು ಗುರ್ತಿಸ್ಕೋಬೇಕು ಅಂದರೆ ಡಿಫ್ರೆಂಟಾಗಿದ್ದರೆ ಮಾತ್ರ ಜನ ನಿಮ್ಮನ್ನು ಗುರ್ತಿಸೋದು.
ಹ್ಞೂ
ಈಗ ನಾನು ನೀವು ಜೊತೆಲಿ ಹೋಗ್ತಿರ್ತೀವಿ, ಫಾರ್ಮಲ್ ಪ್ಯಾಂಟ್ ಫಾರ್ಮಲ್ ಶರ್ಟ್ ನೀವು ಹಾಕಿದ್ರೆ ನಾನು ವಿಚಿತ್ರ ಡ್ರೆಸ್ ಹಾಕಿದ್ದೀನಿ.
ಹ್ಞೂ
ಅಟ್ಲೀಸ್ಟ್ ರೋಡಲ್ಲಿ ಹೋಗ್ತಾ ಜನ ಒಂದು ಲುಕ್ ಕೊಡ್ತಾರೆ, ಏ ಯಾವ ನಮ್ಮ ಮಗ ಅವನು ಹತ್ತು ಬೆಳಗ್ಗೆ ತುಂಗುರ ಹಾಕಿದ್ದಾನೆ, ಸರ ಹಾಕಿದ್ದಾನೆ, ಟೋಪಿ, ಏ ಯಾವ ನಮ್ಮ ಮಗ ಇವನು, ಅಟ್ಲೀಸ್ಟ್ ಹಂಗಾದ್ರೂ ಬರುತ್ತೆ. ನಮ್ಮನ್ನು ನಾವು ಗುರ್ತಿಸ್ಕೊಳ್ಳೋಕ್ಕೆ ಡಿಫ್ರೆಂಟಾಗಿದ್ದರೆ ಮಾತ್ರ ಗುರ್ತಿಸ್ಕೊಳ್ಳೋಕ್ಕಾಗೋದು ಸರ್. ಇಲ್ಲ ನಮ್ಗೆ ಯಾರು ಗುರ್ತಿಸಲ್ಲ. ಇವತ್ತು ಅಷ್ಟೇ ಸುಮಾರು ಸ್ಕೂಲ್ಗಳಲ್ಲಿ ನಂದೇ ಫ್ಯಾನ್ಸಿ ಡ್ರೆಸ್ ಹಾಕಿ ಫಸ್ಟ್ ಪ್ಲೇಸ್ ತೊಗೊಂಡ್ರೋ ಮಕ್ಕಳು ಸುಮಾರು ಜನ ಇದ್ದಾರೆ.
ಟ್ಯಾಟೂಗಳು ಎಷ್ಟಿದೆ ಸರ್ ನಿಮ್ಮ ಬಾಡಿ?
ಸರ್, ಒಂದು ಹದಿನೈದು ಇಪ್ಪತ್ತು ಟ್ಯಾಟೋಸ್ ಇದೆ ಸರ್. ಅದು ಒಂದು ಕ್ರೇಜ್ಗೋಸ್ಕರ ಹಾಕ್ಸ್ತೆ ಸರ್. ಇವತ್ತೆಲ್ಲ ತುಂಬ ಕಾಸ್ಟ್ಲಿ ಆಗ್ಬಿಡುತ್ತೆ ಟ್ಯಾಟೋ ಹಾಕೋದು.
ಹ್ಞೂ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ, ತುಂಬ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ನಮ್ಮ keerthi E N T clinic ನೀವು ಬಂದಿದ್ದಕ್ಕೆ ನಿಮಗೆ ನಿಮ್ಮ ವೇಷಭೂಷಣಗಳು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಿಮ್ಮ ವೇಷಭೂಷಣಕ್ಕೆ ನಮ್ಮದೊಂದು ನಮ್ಮ ಕಡೆಯಿಂದ ಒಂದು ಉಡುಗೊರೆ ಕೊಡ್ತೀವಿ ಅಂತ ಸುದರ್ಶನ್ ಸಿಲ್ಕ್ಸ್ ಅವರು ಒಂದು ಉಡುಗೊರೆ ಕೊಟ್ಟು ಕಳಿಸಿದ್ದಾರೆ ಸರ್. ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆಯಲ್ಲಿದೆ ಸರ್. ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್ ಅಂತ ಅವರು ನಿಮಗೆ ಒಂದು ವಿಶೇಷವಾದ ಉಡುಗೊರೆ ಕೊಟ್ಟಿದ್ದಾರೆ.
ಸುದರ್ಶನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅವ್ರಿಗೆ ನಾನು ಅನಂತ ಅನಂತ ಧನ್ಯವಾದ ಅರ್ಪಿಸ್ತೀನಿ. ಇವತ್ತಿನ ದಿನ ನಿಮ್ಮನ್ನು ನಾನು ನೋಡಿಲ್ಲ, ನನ್ನನ್ನು ನೀವು ನೋಡಿದ್ರೆ ನನಗೆ ಗೊತ್ತಿಲ್ಲ, ಆದರೆ ಇವತ್ತು ಕೀರ್ತಿ ಅಣ್ಣವ್ರ ಕಡೆಯಿಂದ ನಿಮ್ಮಿಂದ ನನಗೊಂದು ಬಹುಮಾನ ಸಿಕ್ಕಿದೆ, ಉಡುಗೊರೆ ಅಂತನಾದರೂ ಹೇಳ್ಬೋದು. ಕೀರ್ತಿ ಅಣ್ಣ, ನಿಮಗೂ ಧನ್ಯವಾದಗಳು.
ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್ ಅಂತ ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ. ಎಲ್ಲ ರೀತಿಯ ಶುಭ ಸಮಾರಂಭಗಳಿಗೆ, ಯಾವುದೇ ರೀತಿ ಸಮಾರಂಭ ಆದರೂ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಎಲ್ಲ ರೀತಿಯ ಬಟ್ಟೆಗಳು ಇರುತ್ತೆ ಮತ್ತು ವಿಶೇಷ ರಿಯಾಯಿತಿಗಳು ಕೂಡ ಇರುತ್ತೆ. ಒಂದ್ಸತಿ ಭೇಟಿ ಕೊಡಿ ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್. ಸರ್, ಒಟ್ಟಾರೆ ಹೇಳಬೇಕು ಅಂದರೆ ಅನೇಕ ಪ್ರಾಣಿಗಳನ್ನು ಸಾಕಿದ್ದೀರಾ, ಹಾವುಗಳನ್ನು ಸಂರಕ್ಷಣೆ ಮಾಡ್ತೀರಾ. ಯಾವುದೇ ಮನೆ ಇದ್ದರೂ ನೀವು ಮನೆ ಥರ ನೋಡ್ತಾ ಇಲ್ಲ, ಅದನ್ನ ಅರಮನೆ ಥರ ನೋಡ್ತಾ ಇದ್ದೀರಾ. ಹಾಗಾಗಿ ನಮ್ಮ ರಾಗ ಆರ್ಟ್ಸ್ ಅವರು ನಿಮಗೊಂದು ವಿಶೇಷವಾದ ಗಿಫ್ಟ್ ಕೊಟ್ಟಿದ್ದಾರೆ ಸರ್.
ಸ್ನೇಹಿತರೆ, ನಾನಿರೋದೇ ಮೈಸೂರಲ್ಲಿ.
ಹ್ಞೂ
ಯಾರು ಬಂದರೂ ಫಸ್ಟ್ ಕೇಳ್ತಾರೆ ಮೈಸೂರು ಪ್ಯಾಲೇಸ್ಗೆ ಹೋಗಬೇಕು, ಆ ಲೈಟಿಂಗ್ಸ್ ನೋಡಬೇಕು ಅಂತ. ಆ ಒಂದು ಸುಂದರವಾದ ಒಂದು ಅರಮನೆ ಇದನ್ನು ರಾಗ ಆರ್ಟ್ಸ್ ಅವ್ರು ಕೊಟ್ಟಿದ್ದಾರೆ. ಖಂಡಿತವಾಗಲೂ ಖುಷಿಯಾಗುತ್ತೆ. ರಾಗ ಆರ್ಟ್ಸ್ ಅಂದಾಗ ನಮ್ಮ ರಾಜಣ್ಣವ್ರ ಹಾಡು ಒಂದು ಜ್ಞಾಪಕ ಬರುತ್ತೆ, ರಾಗ ಜೀವನ ರಾಗ.
ಹ್ಞೂ
ನಿಜವಾಗ್ಲೂ ರಾಗ ಆರ್ಟ್ಸ್ ಅವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಇಷ್ಟೆಲ್ಲ ನನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಅಣ್ಣವ್ರಿಗೂ ಒಂದು ಧನ್ಯವಾದ ಅರ್ಪಿಸ್ತೀನಿ.
ರಾಗ ಆರ್ಟ್ ಸ್ಪೆಷಾಲಿಟಿ ಏನಂದರೆ ಸುಮಾರು ಹದಿನೈದು ರೂಪಾಯಿಂದ ಹದಿನೈದು ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇದೆ. Brass items, Tanjore paintings, ethnic handicrafts ಮತ್ತು ಫರ್ನಿಚರು, ಟೀಕ್ವುಡ್ ಫರ್ನಿಚರು, ವಿಧ ವಿಧವಾದ ಗಿಫ್ಟಿಂಗ್ ಐಟಮ್ಸು ಕೂಡ ರಾಗ ಆರ್ಟ್ಸಲ್ಲಿ ಇದೆ. ಬೆಂಗಳೂರಿನ ಹೆಚ್ ಎಸ್ ಆರ್ ಲೇಔಟಲ್ಲಿದೆ, ಜಯನಗರಲ್ಲಿದೆ, ಸದಾಶಿವನಗರಲ್ಲಿದೆ, ಇತ್ತೀಚೆಗೆ ಸಹಕಾರ ನಗರಲ್ಲಿ ಕೂಡ ಓಪನ್ ಆಗಿದೆ. ಸೊ ರಾಗ ಆರ್ಟ್ಸ್ಗೆ ವಿಸಿಟ್ ಮಾಡಿ, ನಿಮಗೆ ವಿಧ ವಿಧವಾದ ಈ ರೀತಿಯ ಐಟಮ್ಸ್ಗಳು ಸಿಗುತ್ತೆ. So thank you so much sir, ನಮ್ಮ keerthi E N T clinic ಗೆ ಬರೋದಕ್ಕೆ ಒಪ್ಕೊಂಡು ಬಂದ್ರಿ. ತುಂಬ ವಿಚಾರಗಳನ್ನು ಮಾತಾಡಿದ್ರಿ. ನಿಮ್ಮ ಮಾತಲ್ಲಿ ಪಂಚ್ಗಳಿತ್ತು, ಫಿಲಾಸಫಿ ಇತ್ತು, ಜೀವನದ ಅನುಭವ ಇತ್ತು ಮತ್ತು ನಮಗೆ ಗೊತ್ತಿಲ್ಲದೆ ಇರೋ ಅನೇಕ ವಿಷಯಗಳು ಹಾವಿನ ಸಂರಕ್ಷಣೆ ಬಗ್ಗೆ ಹೇಳಿದ್ರಿ. ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಒಂದು ಯೋಚನೆ ಬಂದಿದ್ದು, ಎಲ್ಲ ಕಡೆ ಎಲ್ಲ ವಿಚಾರ ಹೇಳ್ಬಿಟ್ಟಿದ್ದಾರೆ, ಹೊಸದಾಗಿ ಏನು ಕೇಳೋದು ಅಂತ.
ಆದರೆ ನಿಮ್ಮ ಜೀವನದ ಅನುಭವ ನೀವು ಹೇಳಿದ ರೀತಿ ನೋಡಿದಾಗ ತುಂಬ ಪ್ರಾಕ್ಟಿಕಲ್ ವಿಚಾರ, ತುಂಬ ಪ್ರಾಕ್ಟಿಕಲ್ ಮನುಷ್ಯ ಅಂತ ಅನ್ನಿಸ್ತು. ಅದು ಖುಷಿ ಆಯಿತು. Thank you so much ನಮ್ಮ Keerthi E N T clinic visit ಮಾಡಿ.
ಕೊನೆಯದಾಗಿ ಕೀರ್ತಿಯವರೇ, ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಜೀವನದಲ್ಲಿ ಐದಕ್ಕೆ ಬಹಳ ಮುಖ್ಯವಾದ ಗೌರವ ಕೊಡಬೇಕು.
ಹ್ಞೂ ಹ್ಞೂ
ಮೊದಲನೇದು ಪರಿಸರಕ್ಕೆ. ನಮಗೆ ನೀರು, ಆಹಾರ, ಗಾಳಿ, ಬೆಳಕೆಲ್ಲ ಪರಿಸರದಿಂದ ಸಿಗ್ತಾ ಇದೆ.
ಹ್ಞೂ
ಪರಿಸರದಲ್ಲಿ ನಾವು ಬದುಕೋಕ್ಕಾಗಲ್ಲ. ದಯವಿಟ್ಟು ಮಲ್ಗೋಕ್ಕೂ ಮುಂಚೆ ಇವತ್ತು ನೀರು ಕೊಟ್ಟಿದ್ದೆ, ಆಹಾರ ಕೊಟ್ಟಿದ್ದೆ, ಗಾಳಿ ಕೊಟ್ಟಿದ್ದೆ, ಬೆಳಕು ಕೊಟ್ಟಿದ್ದೆ, ಪರಿಸರಕ್ಕೊಂದು thanks ಹೇಳಿ ಮಲ್ಕೊಳ್ಳಿ. ಎರಡನೇ, ನಿಮ್ಮ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆ, ಅವ್ರನ್ನ ಮರೆಯೋ ಹಾಗೇ ಇಲ್ಲ. ಅಪ್ಪಿ ತಪ್ಪಿ ಅವತ್ತು ನಿಮ್ಮ ತಂದೆ ನಮ್ಮ ತಂದೆ ಪ್ಲ್ಯಾನಿಂಗ್ ಮಾಡಿಬಿಟ್ಟಿದ್ರೆ ಈ ಥರ ಎದುರು ಬದುರು ಕೂರೋಕ್ಕಾಗ್ತಿರ್ಲಿಲ್ಲ. I am grateful to parents. Substitute ಇಲ್ಲದೆ ಇರೋದು ರಕ್ತ, ತಂದೆ ತಾಯಿ ಸಬ್ಸ್ಟ್ಯೂಟ್ ಇಲ್ಲ. ದಯವಿಟ್ಟು ಹೇಳ್ತೀನಿ, ಅನ್ನ ಪರಬ್ರಹ್ಮ, ಅನ್ನ ನೀರು ವೇಸ್ಟ್ ಮಾಡಬೇಡಿ. ನಾಲ್ಕನೇ, ನಿಮ್ಮ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಶಿಕ್ಷಕರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕೊನೆಯದಾಗಿ ಸರ್, ಕೀರ್ತಿ, ನೀವು ಖುಷಿಯಾಗಿದ್ದೀರಾ?
ಹೌದು,
ನಿಮ್ಮ ಫ್ಯಾಮಿಲಿ ಜೊತೆ ಇದ್ದೀರಾ?
ಹೌದು.
ಟೈಮ್ ಟೈಮ್ ಊಟ ಮಾಡ್ತೀರಾ? ತಿಂಡಿ ತಿಂತೀರಾ? ಎಂಜಾಯ್ ಮಾಡ್ತಾ ಇದ್ದೀರಾ? ಖುಷಿಯಾಗಿದ್ದೀರಾ? ಚಳಿ ಮಳೆ ಗಾಳಿ ಅಂದೆ ಊಟ ನಿದ್ರೆ ಬಿಟ್ಟು ಹಗಲು ರಾತ್ರಿ ಅಂದೆ ಹೆಂಡತಿ ಮಕ್ಕಳನ್ನ ಮರೆತು ನಮ್ಮ ಜೀವವನ್ನು ನಮ್ಮ ದೇಶವನ್ನು ಕಾಡ್ತಿರ್ತಕ್ಕಂಥ ಸೈನಿಕರು ಒಂದು ಸಲ್ಯೂಟ್ ಹೊಡೀರಿ ಸರ್. ಈ ಐದನ್ನು ಮರಿಬೇಡಿ ಸರ್. ಇದು ಐದು ರಿಕ್ವೆಸ್ಟ್ ಸರ್. ಸರ್, ನಾನು ಕೇಳ್ಕೊಳ್ಳೋದಿಷ್ಟೇ ಸರ್, ಇಷ್ಟನ್ನು ನಾವು ಪಾಲಿಸಿದ್ರೆ ಜೀವನದಲ್ಲಿ ಖುಷಿಯಾಗಿರ್ತೀವಿ ಸರ್. ನಾನು ಹೇಳೋದಿಷ್ಟೇ ಸರ್, ನಗಬೇಕು, ನಗಿಸಬೇಕು, ನಗು ನಗುತ್ತಾ ಬಾಳಬೇಕು. E N T Keerthi channel ನೋಡಲೇಬೇಕು, ಸಬ್ಸ್ಕ್ರೈಬ್ ಆಗಲೇಬೇಕು, ಖುಷಿ ಪಡಲೇಬೇಕು. ನೀವು ಖುಷಿಯಾಗಿರಬೇಕು ಅಂದರೆ ಜೀವನದಲ್ಲಿ ಇನ್ನೊಬ್ಬರ ವಿಷಯಕ್ಕೆ ಹೋಗದೆ ಆರಾಮಾಗಿರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.
Thank you, thank you so much. ಇದಾಗಿತ್ತು ನಮ್ಮ Snake Sham ಅವ್ರ ಜೊತೆ ಇನ್ನ ಮಾತುಕತೆ ಮತ್ತು ಹರಟೆ. Keerthi E N T clinic visit ಮಾಡ್ತಾ ಇರಿ, ಮನಸ್ಸಿಗೊಳ್ಳೋದು. Thank you so much.
Keerthi E N T clinic ಎಷ್ಟು ಖುಷಿಯಾಗುತ್ತೆ ಕೇಳು. ಇ ಎನ್ ಟಿ, ಕಿವಿ ಮತ್ತು ನಾಲ್ಗೆ, ಇದೇನು ಕೇಳಿಸ್ಕೊಳ್ಳುತ್ತೆ ಇದು ಮಾತಾಡುತ್ತೆ, ಇದೇನು ಮಾತಾಡುತ್ತೆ ಅವನು ಕೇಳಿಸ್ಕೊತಾನೆ. ವಿಸಿಟ್ ಮಾಡಿ ಖುಷಿಯಾಗಿದೆ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you so much. ಬನ್ನಿ, ನಿಮ್ಮ ಇದು ತೋರಿಸ್ಬೋದಾ ನಮಗೆ?
ಗೋಶಾಲೆ ಖಂಡಿತ ಖಂಡಿತ.
ಗೋಶಾಲೆ ಮತ್ತು ಯಾವ್ಯಾವ ಯಾವ್ಯಾವ ಪ್ರಾಣಿಗಳು ಸಾಕಿದ್ದೀರಾ ಸರ್?
ನನ್ನ ಹತ್ರ ಇಗ್ವಾನ ಇದೆ, ಆಮೇಲೆ ಗಿನಿಪಿಗ್ ಇದೆ, ಹಸುಗಳೊಂದು ಇಪ್ಪತ್ನಾಲ್ಕಿದೆ ಸರ್.
ಅಲ್ಲ, ಇದು ಹಸುಗಳೆಷ್ಟಿದೆ? ಬೇರೆ ಯಾವ ಪ್ರಾಣಿ ಇದೆ?
ನಾಯಿಗಳು, ಬೆಕ್ಕು, ನಾಯಿ ಒಂದು ಹದಿನೈದು ಇಪ್ಪತ್ತಿದೆ ಸರ್.
ನಾಯಿಗಳೆಷ್ಟಿದೆ? ಹಾಂ ಹಾಂ
ಇದೆಲ್ಲ ಒಳಗಡೆ ಇರುತ್ತೆ, ಇನ್ನು ಮಿಕ್ಕಿದ ನಾಯಿಗಳೇ ಹೊರಗಡೆ ಇರ್ಕೊಂಡು ಹೋಗಿರುತ್ತೆ. ಊಟ ಟೈಮಿಗೆ ಮಾತ್ರ ಕರೆಕ್ಟಾಗಿ ಬರುತ್ತೆ.
ಇಪ್ಪತ್ನಾಲ್ಕು ಹಸು ಇದೆ, ನಾ ಹದಿನೈದು ನಾಯಿ ಇದೆ.
ಹೌದು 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 ಹೌದು.
ಕುರಿ, ಮೇಕೆ,
ಕುರಿ ಒಂದು ಒಂದಿದೆ, ಮೇಕೆ ಒಂದು ಮೂರಿದೆ ಸರ್.
ಹಾಂ, ಆಮೇಲೆ ಬೇರೆ?
ಪಾರಿವಾಳಗಳೊಂದಷ್ಟಿದೆ.
ಹಾಂ
ಆಮೇಲೆ ಬೆಳಿಗ್ಗೆ ಹೊತ್ತು ಆರೂವರೆ ಏಳು ಗಂಟೆಗೆ ಒಂದು ಒಂದು ಐವತ್ತರವತ್ತು ಗುಬ್ಬಚ್ಚಿಗಳು ಬರುತ್ತೆ.
ಹ್ಞೂ
ಅದು ದಿನ ಬೆಳಿಗ್ಗೆ ರೊಟೀನ್. ಅದಕ್ಕೆ ಒಂದು ಇದ್ರ ಮೇಲೆ ಫುಡ್ ಹಾಕಿದ್ರೆ ಬಂದು ತಿನ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಗಿಣಿಗಳು ಬರುತ್ತೆ, ಅದು ಅದ್ರ ಪಾಡಿಗೆ ತಿನ್ಕೊಂಡು ಹೋಗುತ್ತೆ. ಸರ್, ನಮ್ಮ ಬಾಸ್ ಒಂದೇ ಒಂದು ಹೇಳಿದ್ದಾರೆ ಸರ್, ನಿಂಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಬೇಡ, ನೀವು ಒಳ್ಳೇದು ಮಾಡು, ನಿಂಗೆ ಒಳ್ಳೇದಾಗುತ್ತೆ ಅಂತ Vishnuvardhan ಸರ್ ಹೇಳಿದ್ದಾರೆ ಸರ್. ಅವ್ರನ್ನ ಫಾಲೋ ಮಾಡ್ತೀನಿ, ಯಾಕೆಂದರೆ ಅವ್ರು ನನಗೆ ಇಲ್ಲಿದ್ದಾರೆ ಸರ್. ಯಾಕೆಂದ್ರೆ ನನ್ನ ಕಂಡೆ ಅವ್ರ ಪ್ರಾಣ ಸರ್, ನನಗೂ ಅವ್ರ ಕಂಡೆ ಪ್ರಾಣ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.